ದೇಶದಾದ್ಯಂತ ಹನ್ನೊಂದು ಕೋಟಿ ಬುಡಕಟ್ಟು ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಒಳಗೊಳ್ತಾರೆ. ಮೂವತ್ತು ರಾಜ್ಯಗಳು ಸೇರಿದಂತೆ ಐನೂರ ಐವತ್ತು ಜಿಲ್ಲೆಗಳನ್ನು ಒಳಗೊಂಡಂತೆ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಇದು ಹೆಮ್ಮೆಯ ಸಂಗತಿ, ಯಾಕೆಂದರೆ ನೇರವಾಗಿ ಜನರನ್ನು ಒಳಗೊಂಡಂತೆ ಗ್ರಾಮ ಮಟ್ಟದಲ್ಲಿ ಕ್ರಿಯಾ ಯೋಜನೆಯನ್ನು ರೂಪಿಸುವುದು ಇದು ಮೊಟ್ಟ ಮೊದಲ ಬಾರಿಗೆ ಆಗಿರುತ್ತೆ. ಇದು ರಾಷ್ಟ್ರ ನಿರ್ಮಾಣದಲ್ಲಿ, ನವಚೈತನ್ಯದಲ್ಲಿ ಇದು ಹೆಮ್ಮೆಯ ಸಂಗತಿ ಅಂತಂದೇ ನಾವು ಹೇಳಬೇಕಾಗುತ್ತೆ. ಈ ಹದಿನೈದು ದಿನಗಳ ಕಾಲ ಈಗ ಒಂದು ನಾವು ಶೆಡ್ಯೂಲ್ ಮಾಡ್ಕೊಂಡಿದ್ದೀವಿ. ಈಗ ಗ್ರಾಮ ಮಟ್ಟದಲ್ಲಿ ಈ ಒಂದು ಚಟುವಟಿಕೆಗಳು ಪರಿಣಾಮಕಾರಿಯೇ ಆಗ ಆಗಬೇಕು. ಅದರಲ್ಲಿ ಮುಖ್ಯವಾಗಿ ಟ್ರಾನ್ಸೆಕ್ಟ್ ವಾಕ್ ಅಂತ, ಅಂದರೆ ಪರಿವೀಕ್ಷಣಾ ನಡಿಗೆ ಅಂತ.
ಓಕೆ.
ಗ್ರಾಮದ ನಮ್ಮ ಬುಡಕಟ್ಟು ಸಮುದಾಯದವರು ನೆಲೆಸಿರುವಂತಹ ಕಾಲೋನಿಗಳಲ್ಲಿ, ಬೀದಿಗಳಲ್ಲಿ ಒಂದು ನಡಿಗೆ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಪ್ರಮುಖ ಇಲಾಖೆಗಳ ಅಧಿಕಾರಿಗಳಾದಂಥ ಅರಣ್ಯ ಆಗಿರ್ಬೋದು, ಕಂದಾಯ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಈ ಎಲ್ಲ ಅಧಿಕಾರಿಗಳನ್ನು ಒಳಗೊಂಡು ಈ ಟ್ರಾನ್ಸೆಕ್ಟ್ ವಾಕ್ ಮಾಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿಯ ಜನರೊಂದಿಗೆ ಸಂವಾದ ಮಾಡೋದಕ್ಕೆ ಸಾಧ್ಯವಾಗುತ್ತೆ, ಅವರಿಂದ ಇನ್ಪುಟ್ಸನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಓಕೆ.